4 ಡ್ರಮ್ಮಲ್ಲೂ ರೆಡಿ ಇದೆಯಾ?
4 ಡ್ರಮ್ಮಲ್ಲಿ ರೆಡಿ ಇದೆ.
15 ದಿನಕ್ಕೆ ಒಂದ್ಸಲ ಕೊಡ್ತೀರಾ?
ಇಲ್ಲ ಸರ್, ವಾರಕ್ಕೊಂದ್ಸರಿ ಬಿಟ್ಬಿಡ್ತೀನಿ. ಹೀಗೆ ನಾನು ಜೀವಾಮೃತ ಮಾಡಬೇಕಾದ್ರೆ ಒಂದು ವರ್ಷದಿಂದ ತುಂಬ ಕಷ್ಟಪಟ್ಬಿಟ್ಟೆ. ಡ್ರಮ್ ತೆಗೆಯೋದು, ಡ್ರಮ್ ಎತ್ತೋದು, ತೊಳೆಯೋದು, ಎತ್ಕೊಂಬಂದು ಮತ್ತೆ ಇಡೋದು ಎಲ್ಲ.
ಹಾಂ ಹಾಂ ಹಾಂ.
ಅದಕ್ಕೆ ಸ್ವಲ್ಪ ಎಲ್ಲೋ ಒಂದು ಕಡೆ ಯೂಟ್ಯೂಬಲ್ಲಿ ನೋಡಿದ್ದಕ್ಕೆ ಸ್ವಲ್ಪ ಐಡಿಯಾ ಬಂತು. ಅದಕ್ಕೆ ಸ್ವಲ್ಪ ನಾನೊಂದು ಐಡಿಯಾ ಮಾಡಿಕೊಂಡು ಇಷ್ಟು ಮಾತ್ರ ಮಾಡಿಕೊಂಡಿದ್ದೀನಿ. ಡ್ರಮ್ ಇದು ಇಲ್ಲಿಗೆ ಬಂದು ಲೋಡ್ ಆಗುತ್ತೆ ಜೀವಾಮೃತ.
ಹ್ಞೂ. ಓಕೆ.
ಇಲ್ಲಿಂದ ವೆಂಚೂರಿ ಥ್ರೂ ಇಡೀ ತೋಟಕ್ಕೆ ಹೋಗ್ಬಿಡುತ್ತೆ, ಶುದ್ಧವಾಗೇ ಬರುತ್ತೆ.
ಹಾಂ.
ಒಂದು ವೇಳೆ ಏನಾದರೂ ಗಸಿ ಗಿಸಿ ಏನಾದರೂ ಬಂದರೆ ಇಲ್ಲಿ ಫಿಲ್ಟರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಂಟ್ರೋಲ್ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲೊಂದು ಕಂಟ್ರೋಲ್ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ಬಿಟ್ಕೊಂಡು ಅದು ಜೀವಾಮೃತನೇ ಸರ್ ಬೆಸ್ಟು.
ಹ್ಞೂ.
ಯಾಕಂದರೆ ಜೀವಾಮೃತದಲ್ಲಿ ನಮಗೆ NPK content liquid ಫಾರ್ಮಲ್ಲೇ ಇರುತ್ತೆ, ಆಲ್ರೆಡಿ ಇರುತ್ತೆ. ಅದು ಬೆಸ್ಟು. ಬರೀ ಗೋಕೃಪಾಮೃತ ಬಂದು ಬರುತ್ತೆ ಜೀವಾಣುಗಳ ಸಮೂಹ ಅಷ್ಟೇ. ಇದು ಜೀವಾಮೃತ ಬಂದ್ಬಿಟ್ಟು ನಮಗೆ ಜೀವಾಣುಗಳ ಸಮೂಹ ಜೊತೆ ಜೊತೆಗೆ ನಮಗೆ NPK content, nitrogen, phosphorus, potash.
ಹಾಂ ಹಾಂ ಹಾಂ.
Milk ನಾನು ನಮ್ಮ ಬೆಂಗಳೂರಲ್ಲಿ ಸಿಗುತ್ತೆ, A2 milk ಸಿಗುತ್ತೆ, ಗಿರ್ರಸು ಸಿಗುತ್ತೆ, ಅದನ್ನೇ ತೊಗೊತಾ ಇದ್ದೀನಿ.
A2 ಮಿಲ್ಕಾ? ಎಷ್ಟು ರೂಪಾಯಿ ಪರ್ ಲೀಟರು?
1 ಲೀಟ್ರ್ 90 ರೂಪಾಯಿ ತೊಗೊತಾ ಇದ್ದೀನಿ. ಹುಷಾರು.
ಓಕೆ. ನೀವೇ ಸಾಕ್ಬೋದಲ್ಲ, ಇಲ್ಲಿ ಮಲೆನಾಡು ಗಿಡ್ಡ ಇದೆ.
ಹಾಂ, ಮಲೆನಾಡು ಗಿಡ್ಡ ಇದೆ. ಅದು ನಾವು ಈಗಿನೂ ಕೃಷಿ ಸ್ಟಾರ್ಟ್ ಮಾಡಿದ್ದೀರಲ್ವ, ಹುಷಾರು.
ಹ್ಞೂ.
ಅವನ ಹೆಸರು ರುದ್ರ ಅಂತ.
ನೋಡೋಕೆ ಭಯ ಆಗ್ತಿದೆ.
ತುಂಬ ಸಾಧು, ತುಂಬ ಸಾಧು, ತುಂಬ ಸಾಧು ಅಂದರೆ ತುಂಬ ಸಾಧು, ತುಂಬ ಸಾಧು.
ರ್ಯಾಶ್. ಸಾಧುರ? ಮತ್ತೆ ಯಾಕೆ ಹುಷಾರು ಅನ್ಬೇಕು?
ಇಲ್ಲ, ಅವ್ರು ಹೊಸಬ್ರು ನೋಡಿದ ತಕ್ಷಣ ಸ್ವಲ್ಪ
ಏ ಇಲ್ಲ, ನಾನು ಎಲ್ರಿಗೂ ಫ್ರೆಂಡು. ನಾನು ನೋಡಿದ ತಕ್ಷಣ ಫ್ರೆಂಡ್ ಆಗ್ಬಿಡ್ತಾವ ಅವು.
ಮಲೆನಾಡು ಗಿಡ್ಡ ಬಿಟ್ಟರೆ ಬೇರೆ ಏನೂ ಇಲ್ಲ.
ಹಾಂ ಹಾಂ. ಅದೊಂದು ಸ್ವರ್ಣ ತಳಿ.
ಹ್ಞೂ, ಈ ಹಾಂ ಸ್ವರ್ಣ, ಹೌದೌದು,
ಯಾವುದು ಸ್ವರ್ಣ? ಅಲ್ಲ, ಅದು ಸ್ವರ್ಣ ಕಪಿಲ, ಸ್ವರ್ಣ ಕಪಿಲ.
ಹಾಂ ಸ್ವರ್ಣ ತಗೊಳ್ಳಿ.
ಹ್ಞೂ
ಸ್ವಲ್ಪ ಭಯ ಬೀಳ್ತಾ ಇದ್ದಾವೆ, ಕ್ಯಾಮ್ರಾ ಹಿಡ್ಕೊಂಡು ಬರ್ತಾ ಇದ್ದೀರಲ್ಲ, ಅದಕ್ಕೆ ಭಯ ಬೀಳ್ತಾ ಇದೆ.
ಹ್ಞೂ. ಯಾಕೆ ಭಯ ಬೀಳ್ತೀಯ ಅಂತ ಇದೆ.
ಹಾಂ ನೋಡಿ, ಈಗ ಗಂಜಲ ಹೋಗೋದಕ್ಕೆ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದೀನಿ.
ಹ್ಞೂ ಹ್ಞೂ.
ನೋಡಿ, ಗಂಜಲ ಎಲ್ಲ ಬಂದು ಇಲ್ಲಿ ಕಲೆಕ್ಟ್ ಆಗುತ್ತೆ.
ಓಕೆ.
ಇಲ್ಲಿ ಆಚೆ ಬರುತ್ತೆ. ಆಚೆ ಬಂದು ಅಲ್ಲಿ ಮುಂದೆ ಒಂದು ಸಂಪ್ ಮಾಡಿದ್ದೀನಿ, ಚಿಕ್ಕದಾಗಿ ಒಂದು ಸಂಪ್ ಮಾಡಿದ್ದೀನಿ.
ಹ್ಞೂ.
ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಕಲೆಕ್ಟ್ ಆಗುತ್ತೆ.
ಓಕೆ.
ಹಾಗೆ ಬನ್ನಿ, ತೋರಿಸ್ತೀನಿ ಅದು ಜೀವಾಮೃತ ಯೂನಿಟ್. ನೋಡಿ, ಇದೆ ಜೀವಾಮೃತ ಯೂನಿಟು. ಎಲ್ಲ ಜೀವಾಮೃತ ರೆಡಿ ಇದೆ, ಬಿಡಬೇಕು.
ಹಾಂ ಹಾಂ. ಓಕೆ. ಜೀವಾಮೃತ ಯೂನಿಟ್ ಇದು.
ಹಾಂ, ಜೀವಾಮೃತ ಯೂನಿಟ್ ಸರ್.
ಎಷ್ಟು ಖರ್ಚು ಮಾಡಿದ್ದೀರಾ?
ಇಲ್ಲ, ಇದೆಲ್ಲ ನನಗೆ ಮೊದಲೇ ನಮ್ಮ ಪೆಟ್ರೋಲ್ ಬಂಕಲ್ಲಿ ನಾನು ಆಯಿಲ್ ಆರ್ಡ್ರ್ ಮಾಡಿದಾಗ ಎಲ್ಲವೆಲ್ಲ ಡ್ರಮ್ಗಳೆಲ್ಲ ಬರ್ತಾಯಿತ್ತು.
ಹ್ಞೂ ಹ್ಞೂ.
ಅದೇ ಡ್ರಮ್ಗಳು ತೊಗೊಂಬಂದು ಇಲ್ಲಿ ನಾನು ಕುಳಿಸಿದ್ದೀನಿ.
ಓಕೆ.
ಕುಳಿಸಿ ಇದು ಫಿಟ್ಟಿಂಗ್ಸ್ಗೆ ಅದಕ್ಕೆ ಇದಕ್ಕೆ ಇದೆಂಗೂ ಈ ನಮ್ಮ ಈ ಶೆಡ್ ಕನ್ಸ್ಟ್ರಕ್ಷನ್ ಮಾಡ್ತಾ ಹಸುಗಳಿಗೆ ನಾವಿರೋದಕ್ಕೊಂದು ರೂಮು ಇದೆಲ್ಲ ಮಾಡೋದ್ರ ಜೊತೆಗೇ ಇದನ್ನು ಹಂಗೆ ಮಾಡಿಸ್ದೆ ನಾನು.
ಹಾಂ.
ಕಟ್ಟಡ ಕಟ್ಟಿಸಿ ವಾಲ್ಸು ಪೈಪ್ಸ್ ಮಾತ್ರ ತಂದು ಮಾಡಿದ್ದೀನಿ.
ಹ್ಞೂ
ಅದು ಇದೊಂದು ಡ್ರಮ್ ಬೇಕಾಗಿತ್ತು, ಈ ಗೋಕೃಪಾಮೃತಕ್ಕೆ ಮಾಡಿದ್ದೆ ನಾನು ಇದನ್ನು.
ಹ್ಞೂ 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 ಹ್ಞೂ
ಈಗ ಸದ್ಯಕ್ಕೆ ಗೋಕೃಪಾಮೃತ ಕೊಡ್ತಾ ಇಲ್ಲ, ಜೀವಾಮೃತನೇ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಗೋಕೃಪಾಮೃತ ಕಲ್ಚರ್ ಮನೇಲಿ ಇಟ್ಕೊಂಡಿದ್ದೀನಿ, ಬೇಕಾದಾಗ ತಗೊಂಡು ಮಾಡ್ಕೊತೀನಿ.
ಓಕೆ
ಇದು ಗೋಕೃಪಾಮೃತಕ್ಕೆ ಮಾತ್ರನೇ ಮೀಸಲಿಟ್ಟಿದ್ದೀನಿ.
ಓಕೆ. ಇದು ಗೋಕೃಪಾಮೃತ, ಇದು ಜೀವಾಮೃತ.
ಜೀವಾಮೃತ. ಹ್ಞೂ, ರೆಡಿ ಇದೆ ನೋಡಿ.
ಓಕೆ.
ರೆಡಿ ಇದೆ.
4 ಡ್ರಮ್ಮಲ್ಲೂ ರೆಡಿ ಇದೆಯಾ?
4 ಡ್ರಮ್ಮಲ್ಲಿ ರೆಡಿ ಇದೆ.
15 ದಿನಕ್ಕೆ ಒಂದ್ಸಲ ಕೊಡ್ತೀರಾ?
ಇಲ್ಲ ಸರ್, ವಾರಕ್ಕೊಂದ್ಸರಿ ಬಿಟ್ಬಿಡ್ತೀನಿ.
ವಾರಕ್ಕೊಂದ್ಸಲ.
ಹೌದು,
ಹ್ಞೂ ಹ್ಞೂ
ಇದು ಮಾಡಿರೋದು ಅದಕ್ಕೇ, ಯಾವ ಡ್ರಮ್ಮಲ್ಲಿ ರೆಡಿ ಇದೆಯೋ ಅದನ್ನು ಮಾತ್ರ ಬಿಟ್ಕೊಬೋದು ನಾವು, ಆ ಥರ ಮಾಡಿದ್ದೀನಿ.
ಓಕೆ. ಈಗ ಆ ಡ್ರಮ್ಮದ್ದು ಬಿಡಬೇಕು ತೋಟಕ್ಕೆಲ್ಲ.
ಹಾಂ, ಈ ಡ್ರಮ್ ಬಿಡಬೇಕಂದ್ರೆ ಇದೊಂದು ವಾಲ್ವ್ ಓಪನ್ ಮಾಡಿಕೊಂಡ್ರೆ ಸಾಕು, ಇಲ್ಲಿಂದ ಆಚೆ ಹೋಗುತ್ತೆ.
ಹಾಂ.
ಆಚೆ ಹೋಗೋದು ತೋರಿಸಿ ನಾನು, ಇನ್ನು ಯಾವ ಡ್ರಮ್ಮಲ್ಲೂ ಆಚೆ ಹೋಗಲ್ಲ, ಇದೆಲ್ಲ ವಾಲ್ ಕ್ಲೋಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಸ್ಲರಿ ಆಚೆ ಬಿಡಬೇಕು.
ಹ್ಞೂ
ಸ್ಲರಿ ಆಚೆ ಬಿಡಬೇಕು ಅಂದಾಗ ಇದನ್ನು ಈ ವಾಲ್ನ ಓಪನ್ ಮಾಡಿಕೊಂಡ್ರೆ ಸ್ವಲ್ಪ ನೀರು ಬಿಟ್ಕೊಂಡು ಸ್ಲರಿನ ಲೂಸ್ ಮಾಡಿಕೊಂಡ್ರೆ ಇದು ಆಚೆ ಹೋಗ್ಬಿಡುತ್ತೆ. ಸ್ಲರಿ ಮತ್ತೆ ಟ್ರೆಂಚಿಗೆ ಹೋಗ್ಬಿಡುತ್ತೆ, ಆ ಸ್ಲರಿನೂ ಟ್ರೆಂಚ್ ಆಚೆಗೆ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೊದಲಿಗೆ ನಾನು ಜೀವಾಮೃತ ಮಾಡಬೇಕಾದ್ರೆ ಒಂದು ವರ್ಷದಿಂದ ತುಂಬ ಕಷ್ಟಪಟ್ಬಿಟ್ಟೆ. ಡ್ರಮ್ ತೆಗೆಯೋದು, ಡ್ರಮ್ ಎತ್ತೋದು, ತೊಳೆಯೋದು, ಎತ್ಕೊಂಬಂದು ಮತ್ತೆ ಇಡೋದು ಎಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಸ್ವಲ್ಪ ಎಲ್ಲೋ ಒಂದು ಕಡೆ ಯೂಟ್ಯೂಬಲ್ಲಿ ನೋಡಿದ್ದಕ್ಕೆ ಸ್ವಲ್ಪ ಐಡಿಯಾ ಬಂತು. ಅದಕ್ಕೆ ಸ್ವಲ್ಪ ನಾನೊಂದು ಐಡಿಯಾ ಮಾಡಿಕೊಂಡು ಇಷ್ಟು ಮಾತ್ರ ಮಾಡಿಕೊಂಡಿದ್ದೀನಿ. ಇವಾಗ ತುಂಬ ಈಸಿ ಆಗುತ್ತೆ ನೋಡಿ.
ಓಕೆ.
ನೀರು ಅಲ್ಲೇ ಬರುತ್ತೆ, ಬೋರ್ ಆನ್ ಮಾಡಿದ್ರೆ ನೀರು ಅಲ್ಲೇ ಬರುತ್ತೆ.
ಹಾಂ.
ನೀರು ಅಲ್ಲೇ ತುಂಬಿಸ್ಕೊಂಡು ಗಂಜಲ ಬನ್ನಿ ತೋರಿಸ್ತೀನಿ, ಹೆಂಗೆ ಗಂಜಲ ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ.
ಅಲ್ಲ, ಈ ಜೀವಾಮೃತದ ಬಗ್ಗೆ ಹೇಳ್ಬಿಡಿ.
ಹಾಂ, ಪೈಪ್ ಇಲ್ಲ, ಜೀವಾಮೃತ ಬಿಡೋಕ್ಕಲ್ಲ, ನೀರಿಗೆ ಅದು, ನೀರಿಗೆ.
ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ನೀರಿಗೆ, ಹಾಂ ನೀರು, ಹಾಂ ನೀರು, ಹೌದೌದು.
ಹಿಂಗೆ ಬಿಡ್ಕೊತೀರಾ ಪ್ರತಿಯೊಂದಕ್ಕೂ, ನಿಮಗೆ ಕೆಲಸ ಸುಲಭ ಆಗುತ್ತೆ. ಓಕೆ, ಹಿಂಗೆಲ್ಲ ಫಿಕ್ಸ್ ಮಾಡಿದ್ದೀರಾ, ಕೆಲಸ ಸುಲಭ ಆಗಲಿ ಅಂತ.
ಹಾಂ ಹಾಂ, ಸುಲಭ ಆಗುತ್ತೆ.
ಇದೇನು ಜಲ್ಲಿ ಕಲ್ಲೆಲ್ಲ ಕೆಳಗಡೆ?
ಕೆಳಗಡೆ ಜಲ್ಲಿ ಹಾಕಿದ್ದೀನಿ. ನಾಳೆ ದಿವಸ ಏನಾದರೂ ರಿಪೇರ್ ವರ್ಕ್ ಬಂತಂದರೆ ಜಲ್ಲಿನ ಈಸಿಯಾಗಿ ಎತ್ಬೋದು, ಮಣ್ಣಾದರೆ ಅಗದು ಎತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಜಲ್ಲಿ ಹಾಕಿದ್ದೀನಿ.
ಜಲ್ಲಿ ಸುಮ್ಮನೆ ಹಾಕಿರೋದಾ? ಹಾಂ ಹಾಂ. ಓಕೆ,
ಹಾಂ, ಈ ಜೀವಾಮೃತ ಏನಾಗುತ್ತೆ ಅಂದರೆ ಹೊರಗಡೆ ಬರುತ್ತೆ.
ಬನ್ನಿ ಹೊರಗಡೆ ಹೋಗೋದು.
ಇದೇನಾಗುತ್ತೆ ಅಂದರೆ ಇದು ಸ್ಲರಿ ಮಾತ್ರ ಕೆಳಗೆ ಎದ್ದೋಗ್ಬಿಡುತ್ತೆ.
ಹ್ಞೂ
ಇಲ್ಲಿಂದ ಮೇಲೆ ಒಂದು 6 ಇಂಚ್ ಮೇಲೆಗೆ ಜೀವಾಮೃತ, ತಿಳಿ ಜೀವಾಮೃತ ಇರುತ್ತೆ.
ಹ್ಞೂ ಹ್ಞೂ
ಆ ತಿಳಿ ಜೀವಾಮೃತ ಆಚೆ ಬರೋದಕ್ಕೆ ಈ ಥರ ವ್ಯವಸ್ಥೆ ಮಾಡಿಕೊಂಡು ಹಾಗೆ ಫಿಲ್ಟ್ರೇನ್ ಮಾಡೋಂಥ ಅವಶ್ಯಕತೆ ಇಲ್ಲ.
ಓಕೆ. ಈಗ ಫಿಲ್ಟರ್ ಆಗಿದೆಯಾ ಇದು? ಏನು ಅವಶ್ಯಕತೆ ಇಲ್ಲ.
ಸ್ಲರಿ 6 ದಿವಸಕ್ಕೆ ಸ್ಲರಿ ಕೆಳಗೆ ಕುತ್ಕೊಂಡ್ಬಿಡುತ್ತೆ, ಸಗಣಿ ಕೆಳಗೆ ಕುತ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ
ಮಿಕ್ಕಿದ್ದೆಲ್ಲ ಹಂಗೆ ತುಂಬ ಇದಾಗಿರುತ್ತೆ. ನೋಡಿ, ನೀವು ಇಲ್ಲಿ ನೋಡ್ಬೋದು, ಬನ್ನಿ ತೋರಿಸ್ತೀನಿ ನೋಡಿ. ಒಳಗಡೆಯಿಂದ ತೆಗಿತೀನಿ ನೋಡಿ, ಚೆನ್ನಾಗಿರುತ್ತೆ.
ಓಕೆ.
ಸ್ಲರಿ ಮಾತ್ರ ಕೆಳಗಡೆ 6 ಇಂಚಲ್ಲಿ ಕುತ್ಕೊಳುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಮಿಕ್ಕಿದ ಇದ್ದ ಮೇಲೆ ಎಲ್ಲ ಜೀವಾಮೃತ ತುಂಬ ಚೆನ್ನಾಗಿರುತ್ತೆ, ಅದನ್ನು ಬಿಟ್ಕೊಬೋದು ನಾವು.
ಯಾವಾಗ ಏನು ತೋಟಕ್ಕೆ ಬಿಡಬೇಕು ಅದ್ರ ಹಿಂದಿನ ದಿನ ಸ್ಟಾಪ್ ಮಾಡ್ತೀರಾ ತಿರ್ಗೋದು?
ಸ್ಟಾಪ್ ಮಾಡ್ತೀರಿ, ತಿರುಗೋತು ಕ್ಲಾಕ್ ವೈಸ್ ತಿರ್ಗೋದು ಸ್ಟಾಪ್ ಮಾಡಿಬಿಡ್ತೀರಿ. ಆವಾಗ ಕೂತ್ಕೊಂಡುತ್ತೆ, ಬರೀ ಜೀವಾಮೃತ ಮಾತ್ರ ಆಚೆ ಬರುತ್ತೆ.
ಅವಾಗೆಲ್ಲ ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಹಾಂ ಹಾಂ
ಒಂದು ವೇಳೆ ಏನಾದರೂ ಅಲ್ಲಿಗೂ ಸ್ಲರಿ ಸ್ವಲ್ಪ ಏನಾದರೂ ಆಚೆ ಬಂತು ಅಂದಾಗ ಇಲ್ಲಿ ಬರುತ್ತೆ.
ಹಾಂ.
ಅಲ್ಲಿ ವಾಲ್ವ್ ಓಪನ್ ಮಾಡಿದ್ರೆ ಇಲ್ಲಿ ಬರುತ್ತೆ. ಇಲ್ಲಿ ನಾವು ಸ್ವಲ್ಪ ಸೋಸ್ಕೊಂಡು ಇಲ್ಲಿ ಇಲ್ಲಿ ಇದರಲ್ಲಿ ಬರುತ್ತೆ.
ಸ್ಲರಿ ಇಲ್ಲಿ ಬರುತ್ತಾ? ಹಾಂ ಹಾಂ.
ಸ್ಲರಿ ಏನಾದರೂ ಬಂದರೆ ಇಲ್ಲಿ ಸೋಸ್ಕೊಬೋದು ನಾವು. ಸೋಸ್ಕೊಂಬಿಟ್ಟು ಇಲ್ಲಿ ಇದು ಇದರಲ್ಲಿ ಬಿದ್ದು ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ. ಈ ಡ್ರಮ್ಮಿಂದ, ಈ ಚಿಕ್ಕ ಡ್ರಮ್ಮಿಂದ ಬಿತ್ತು ಇದಕ್ಕೆ ಲೋಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು 200 ಲೀಟ್ರ್ ಡ್ರಮ್ ಇದು.
ಹ್ಞೂ
ಇಲ್ಲಿಗೆ ಬಂದು ಲೋಡ್ ಆಗುತ್ತೆ ಜೀವಾಮೃತ.
ಓಕೆ
ಇಲ್ಲಿಂದ ವೆಂಚೂರಿ ಥ್ರೂ ಇಡೀ ತೋಟಕ್ಕೆ ಹೋಗ್ಬಿಡುತ್ತೆ.
ಓಕೆ, ಇಲ್ಲಿಗೆ ಬಂದು ಬೀಳುತ್ತಾ?
ಹಾಂ, ಇಲ್ಲಿಗೆ ಬರುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿ ಬಿಟ್ಟರೆ ಅಲ್ಲಿಂದ ಇಲ್ಲಿಗೆ ಬರುತ್ತೆ. ಇಲ್ಲಿ ಇಲ್ಲೊಂದು ಸರಿ ಫಿಲ್ಟರ್ ಮಾಡಿಕೊಂಡು ಇಲ್ಲಿಗೆ ಬರುತ್ತೆ. 200 ಲೀಟ್ರ್ ಡ್ರಮ್ಮಿಗೆ ಬರುತ್ತೆ.
ಇಲ್ಲಿಂದ ವೆಂಚುರಿ ಮೂಲಕ ತೋಟಕ್ಕೆ ಹೋಗುತ್ತೆ.
ಹಾಂ, ಒಂದು ಸಣ್ಣ ಮೋಟ್ರ್ ಒಂದು ಇಟ್ಟಿದ್ದೀನಿ. ಒಂದು ವೇಳೆ ಏನಾದರೂ ಸ್ವಲ್ಪ ಡೆಪ್ತ್ ಜಾಸ್ತಿ ಆಯಿತು, ಹೋಗ್ತಾ ಇಲ್ಲ ಅನ್ನೋ ಪಕ್ಷಕ್ಕೆ ಸಣ್ಣದಾಗಿ ಒಂದು 55 ವಾಟದ್ದು ಮೋಟ್ರ್ ಒಂದು ಇಟ್ಟಿದ್ದೀನಿ.
ಹ್ಞೂ ಹಾಂ ಹಾಂ ಓಕೆ.
ಆ ಮೋಟ್ರ್ ಆನ್ ಮಾಡಿಕೊಂಡ್ರೆ ಸರಾಗಿ ಹೋಗೋಗ್ಬಿಡುತ್ತೆ.
ಹಾಂ ಸರ್.
ಇದು ಸ್ವಲ್ಪ ವೆಂಚುರಿ ಅಷ್ಟೊಂದು ಕೆಪಾಸಿಟಿ ಇಲ್ಲ, ಅದು ಅಷ್ಟೊಂದು ಜೋರಾಗಿ ಎಳೆಯೋದಿಲ್ಲ.
ಓಕೆ. ಹಾಂ ಹಾಂ
ಅದಕ್ಕೆ ಮೋಟ್ರ್ ಒಂದು ಇಟ್ಟಿದ್ದೀನಿ ನಾನು.
ಓಕೆ, ಇದು ಜೀವಾಮೃತ ಫಿಲ್ಟರ್ ಆಗೋಕ್ಕೆ
ಹಾಂ, ಅಲ್ಲೂ ಇಲ್ಲಿ ಒಂದು ವಾಟರ್ ವಾಲ್ ಕಂಟ್ರೋಲ್ ಇಟ್ಕೊಂಡಿದ್ದೀನಿ.
ಇನ್ನೊಂದು ಸಲ ಒಂದು ಬಿಡಿ ನೋಡೋಣ.
ನೋ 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 ಅಲ್ಲಿ ನೋಡಿ, ಅಲ್ಲಿ ತಿರುಗಿಸ್ತೀನಿ ಬನ್ನಿ.
ಹ್ಞೂ ಆನ್ ಮಾಡಿದ್ರಿ?
ಹ್ಞೂ, ನಾನು ಮಾಡಿದ್ದೀನಿ.
ಫುಲ್ ಆನ್ ಮಾಡಿ.
ನಿಧಾನ.
ಏನಕ್ಕೆ?
ಫುಲ್ ಆನ್ ಮಾಡಿದ್ರೆ ಫುಲ್ ಫೋರ್ಸಾಗಿ ಬಂದ್ಬಿಡುತ್ತೆ.
ಹಾಂ ಹಾಂ
ಅದು ನೋಡಿ, ಇಲ್ಲಿ ಖಾಲಿ ಆಗ್ತಾಯಿದೆ ನೋಡಿ, ಮೇಲೆ ಖಾಲಿ ಆಗ್ತಾಯಿದೆ, ಆ ಮಾರ್ಕಲ್ಲಿ ಖಾಲಿ ಆಗ್ತಾಯಿದೆ, ಆಚೆ ಕಡೆ ಬರುತ್ತೆ ನೋಡಿ.
ಹೌದು ಹೌದು.
ಇಲ್ಲಿ ಬಂದರೆ ಇಲ್ಲಿ ತುಂಬ ಶುದ್ಧವಾಗೇ ಬರುತ್ತೆ.
ಹಾಂ.
ಒಂದು ವೇಳೆ ಏನಾದರೂ ಗಸಿ ಗಿಸಿ ಏನಾದರೂ ಬಂದರೆ ಇಲ್ಲಿ ಫಿಲ್ಟರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಂಟ್ರೋಲ್ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲೊಂದು ಕಂಟ್ರೋಲ್ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ಬಿಟ್ಕೊಂಡು, ಆದರೆ ಇಲ್ಲಿಂದ ಇದಕ್ಕೆ ಶುದ್ಧ ಇದು ಒಂದು ಸರಿ ಫಿಲ್ಟ್ರಾಗಿ ಕೆಳಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಫಿಲ್ಟ್ರಾಗಿ ಕೆಳಗೆ ಹೋದ್ಮೇಲೆ
ಹ್ಞೂ ಹ್ಞೂ ಗಸಿ ಇದೆಯಾ?
ಗಸಿ ಸ್ವಲ್ಪ ಎಲ್ಲನ ಸ್ವಲ್ಪ ಇರುತ್ತೆ. ಇನ್ಷಿಯಲ್ ಬರುವಾಗ ಪೈಪಲ್ಲಿ ಸ್ವಲ್ಪ ಇದ್ದಾಗ ಸ್ವಲ್ಪ ಗಸಿ ಇರುತ್ತೆ.
ಹ್ಞೂ ಹ್ಞೂ
ಆ ಗಸಿನ ಇಲ್ಲೇ ತಡೆಗಟ್ಬೋದು ನಾವು. ಮತ್ತು ಇಲ್ಲಿಂದ ನೋಡಿ, ಇಲ್ಲಿ ಡ್ರಮ್ಗೆ ಹೋಗಿ ಬರುತ್ತೆ ನೋಡಿ, ನೋಡಿ ಡ್ರಮ್ಮಲ್ಲಿ ಬರುತ್ತೆ.
ಓಕೆ. ಹ್ಞೂ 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 ಓಕೆ. ಇಲ್ಲಿಂದ ಇಡೀ ತೋಟಕ್ಕೆ ಜೀವಾಮೃತ ಹೋಗುತ್ತೆ.
ಇಲ್ಲಿ ಜೀವಾಮೃತ ಹೋಗುತ್ತೆ. ಏನೋ ನನ್ನ ತಿಳಿದ ಮಟ್ಟಿಗೆ ನಾನು ಮಾಡ್ಕೊಂಡಿದ್ದೀನಿ. ತುಂಬ ವಿಡಿಯೋಗಳಲ್ಲಿ ನೋಡಿದ್ದೀನಿ ನಾನು.
ಒಟ್ನಲ್ಲಿ ಜೀವಾಮೃತ ಹೋಗ್ಬೇಕು ಅಷ್ಟೇ, ಹೆಂಗಾದ್ರೂ ಆಗ್ಲಿ.
ಹೌದು, ಹೆಂಗಾದ್ರೂ ಆಗಲಿ.
ಹಾ, ಇದು ಒಂದು ಮಾದರಿ. ಈಗ
ಹೌದು, ತುಂಬ ಜನ ಇನ್ನೂ ತುಂಬ ಕಡಿಮೆ ಖರ್ಚೆಲ್ಲ ಮಾಡಿದ್ದಾರೆ.
ಎಷ್ಟು ಖರ್ಚು ಮಾಡಿದ್ರಿ
ಒಂದು ಡ್ರಮ್ಮೆಲ್ಲ ಬಿಟ್ಟು ಒಂದು 6,000 ರೂಪಾಯಿ ಆಯಿತು ನನಗೆ ಫಿಟ್ಟಿಂಗ್ಸ್ಗೆಲ್ಲ ಸೇರಿ.
ಬಿಡಿ? ಇನ್ನೆಷ್ಟು ಖರ್ಚು ಕಮ್ಮಿ ಮಾಡಬೇಕು? 6,000 ರೂಪಾಯಿ ಸಾಕು.
ಅಲ್ಲ, ಇನ್ನೂ ತುಂಬ ಕಡಿಮೆ ಖರ್ಚಲ್ಲಿ ಮಾಡಿದ್ದಾರೆ.
ಏ, ತುಂಬಾ ಕಡಿಮೆ ಖರ್ಚು ಅಂದ್ರೆ
ನನಗೆ ಡ್ರಮ್ ಇತ್ತು, ಡ್ರಮ್ ಬಳಕೆ ಆಗಲಿ ಅಂತ ಹೇಳ್ಬಿಟ್ಟು ನಾನು ಹಿಂಗೆ ಮಾಡಿದೆ ನಾನು.
ಅಲ್ಲ, ಅದಕ್ಕೊಂದು ಬೆಲೆ ಬೇಡವಾ? ತುಂಬಾ ಕಡಿಮೆ ಖರ್ಚು ಅಂದ್ರೆ 1,000 ರೂಪಾಯಿ ಮಾಡೋಕ್ಕಾಗತ್ತಾ?
ಹೌದೌದು.
6,000 ರೂಪಾಯಿ ಸಾಕು, ಕಡಿಮೆ ಏನಿಲ್ಲ ಇದು.
ಹ್ಞೂ,
ಅಂದ್ರೆ ಬರೀ ನೀವು ಜೀವಾಮೃತ ಕೊಡೋದಕ್ಕೇನೆ ಲಕ್ಷ ಏನೋ 30,000 20,000 ಖರ್ಚು ಮಾಡಿರೋರು ಇದ್ದಾರೆ.
ಹೌದೌದು, ಮಾಡಿರೋದು.
30,000 20,000 ಖರ್ಚು ಮಾಡಿಲ್ಲ ತಾನೇ ನೀವು?
ಇಲ್ಲ ಇಲ್ಲ, ಅಷ್ಟಾಗಿಲ್ಲ.
ಬರೀ 6,000.
ಜಾಸ್ತಿ ಅಂದ್ರೂ 10,000 ರೂಪಾಯಿ ಮೇಲೆ ದಾಟೇ ಇಲ್ಲ, 10,000 ರೂಪಾಯಿ ಒಳಗಡೆನೇ ಆಗಿರೋದು.
ಈ ಡ್ರಮ್ಮು ಸೇರಿಸ್ಕೊಂಡ್ರೆ 10,000 ರೂಪಾಯಿ.
ಡ್ರಮ್ಮು ಸೇರಿಸ್ಕೊಂಡ್ರೆ 10,000 ರೂಪಾಯಿ ಆಗುತ್ತೆ.
ಹಾಂ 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 ಒಂದೇ ಸಲ 4 ಡ್ರಮ್ಮು ಮಾಡ್ತೀರಾ?
ಹಾಂ, ಒಂದೇ ಸರಿ 4 ಡ್ರಮ್ಮಲ್ಲೂ ಮಾಡ್ತೀನಿ. ಯಾವ್ದು ರೆಡಿ ಆಗಿಬಿಡುತ್ತೋ ಅದು ಬಿಡ್ತಾ ಇರ್ತೀರಿ.
ಒಂದೇ ಸಲ ದಿನಕ್ಕೊಂದೊಂದು.
ಹಂಗಂತಲ್ಲ, ಯಾವ್ದು ರೆಡಿ ಆಗುತ್ತೋ ಮೊದಲು ಯಾವ್ದು ರೆಡಿ ಆಗುತ್ತೋ ಅದನ್ನು ಬಿಟ್ಟು ಅರ್ಧ ಎಕರೆಗೆ ಬಿಟ್ಬಿಡ್ತೀರಿ.
ಹಾಂ ಹಾಂ ಅರ್ಧ ಎಕರೆಗೊಂದು.
ಅರ್ಧ ಎಕರೆಗೆ ಒಂದು ಡ್ರಮ್ ಬಿಡ್ತೀನಿ, ಅರ್ಧ ಎಕರೆಗೆ ಒಂದು. ನಂದು 2 ಎಕರೆ ಇದೆ, 4 ಡ್ರಮ್ ಮಾಡ್ಕೊಂಡಿದ್ದೀನಿ.
ಹೌದು, ಅರ್ಧ ಎಕರೆ ಅರ್ಧ ಎಕರೆ ಅರ್ಧ ಎಕರೆ ಅರ್ಧ ಎಕರೆ.
ಅರ್ಧ ಎಕರೆ ಅರ್ಧ ಎಕರೆ.
ಓಕೆ.
ಹಾಂ,
ತಿಂಗಳಲ್ಲಿ ಒಂದು ತಿಂಗಳು ಕವರ್ ಆಗ್ಬಿಡುತ್ತಲ್ವಾ? ಈಗ ಇವೆಲ್ಲ ಕೂಡ
ಒಂದು ನಾಲ್ಕು ಸತಿ ಮಾಡ್ಬೋದು ಒಂದು ತಿಂಗಳಿಗೆ.
ಒಂದು ತಿಂಗಳಲ್ಲಿ 4 ಸಲ ಮಾಡ್ತೀರಾ?
ಹಾಂ, ತಿಂಗ್ಳಿಗೆ 4 ಸರಿ ಮಾಡ್ತೀನಿ.
ಹಾಂ ಹಾಂ. ಓಕೆ.
ಆ ದೊಡ್ಡ ಡ್ರಮ್ಮಲ್ಲೂ ಮಾಡ್ತಾಯಿದ್ದೆ, ಜಾಸ್ತಿ ಆಗ್ಬಿಡ್ತು ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟೆ. ನಾನು ಏನಕ್ಕೆ ಅದನ್ನು ದೊಡ್ಡ ಡ್ರಮ್ನು ಜಾಸ್ತಿ ಇಟ್ಕೊಂಡಿದ್ದೀನಿ ಅಂದರೆ, ನಾಳೆ ದಿವಸ ಹೆಚ್ಚುವರಿಯಾಗಿ ಕೆಳಗೆ ಪೀಸು ಇಲ್ಲ ಪಕ್ಕದವ್ರು ಏನಾದ್ರು ಕೊಟ್ಟಾಗ ಅವ್ರದ್ದು ನಾವು ಪರ್ಚೇಸ್ ಮಾಡಿ ಫ್ಯೂಚರ್ ಪ್ಲ್ಯಾನಿಂಗ್,
ಹ್ಞೂ ಹ್ಞೂ. ಪ್ಲ್ಯಾನು.
ಹಾಂ, ಫ್ಯೂಚರ್ಗೆ ಇಲ್ಲಿ ಒಂದು ಯೂನಿಟ್ ಆಗ್ಬಿಡುತ್ತೆ.
ಹಾಂ,
ಮತ್ತೆ ಅದಕ್ಕೋಸ್ಕರ ಸಪ್ರೇಟಾಗಿ ಖರ್ಚು ಮಾಡೋಕ್ಕಾಗಲ್ವಲ್ಲ.
ಹೌದೌದು. ಈಗ ಇದರಲ್ಲಿ ಏನೋ ಜೀವಾಮೃತ
ಹಾಂ, ಅದರಲ್ಲಿ ಜೀವಾಮೃತ ಮಾಡ್ಬೋದು.
ಇದರಲ್ಲಿ ಏನು ಮಾಡ್ತೀರಾ?
ಒಂದು 1000 ಲೀಟ್ರ್ ಅದು.
1000 ಲೀಟರ್ ಜೀವಾಮೃತ, ಗೋ ಕೃಪಾಮೃತ ಮಾಡ್ತೀರಾ ಈಗ ಸದ್ಯಕ್ಕೆ?
1000 ಲೀಟ್ರ್ ಗೋಕೃಪಾಮೃತ ಬೇಕಾದ್ರೂ ಮಾಡ್ಕೊಬೋದು, ಜೀವಾಮೃತ ಬೇಕಾದರೂ ಮಾಡ್ಕೊಬೋದು.
ಎರಡರಲ್ಲಿ ನಿಮ್ಗೆ ಯಾವುದು ಬೆಸ್ಟು?
ಅದು ಜೀವಾಮೃತನೇ ಸರ್ ಬೆಸ್ಟು. ಯಾಕಂದರೆ ಜೀವಾಮೃತದಲ್ಲಿ ನಮಗೆ NPK content liquid ಫಾರ್ಮಲ್ಲೇ ಇರುತ್ತೆ, ಆಲ್ರೆಡಿ ಇರುತ್ತೆ. ಅದು ಬೆಸ್ಟು. ಬರೀ ಗೋಕೃಪಾಮೃತ ಬಂದು ಬರುತ್ತೆ ಜೀವಾಣುಗಳ ಸಮೂಹ ಅಷ್ಟೇ. ಇದು ಜೀವಾಮೃತ ಬಂದ್ಬಿಟ್ಟು ನಮಗೆ ಜೀವಾಣುಗಳ ಸಮೂಹ ಜೊತೆ ಜೊತೆಗೆ ನಮಗೆ NPK content, nitrogen, phosphorus, potash ಎಲ್ಲ ಇರುತ್ತೆ, ಲಿಕ್ವಿಡ್ ಫಾರ್ಮಲ್ಲಿ ಇರುತ್ತೆ.
ಹಾಂ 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 ಹಾಂ. ಓಕೆ.
ಹ್ಞೂ.
ಯಾವ ಪುಸ್ತಕ ಓದಿದ್ರಿ ನೀವು ಕೃಷಿಗೆ ಬರೋಕ್ಕೂ ಮುಂಚೆ?
ಇಲ್ಲ, ನಾನು ಯಾವುದೂ ಪುಸ್ತಕ ಅಷ್ಟೊಂದು ಹೆಚ್ಚಾಗಿ ನೋಡಿಲ್ಲ. ಜೀವಾಮೃತದ ಬಗ್ಗೆ ತಿಳ್ಕೊಂಡು ಕೃಷಿ ಮಾಡೋ ಟೈಮ್ಗೆ ಜೀವಾಮೃತ ಏನು ಅಂತ ಹೇಳ್ಬಿಟ್ಟು ನಮ್ಮ ಗುರುಗಳು ನಮ್ಗೆ ತಿಳಿಸ್ಕೊಟ್ರು. ನನಗೆ ಯಾರು ಕೃಷಿ ಕಲಿಸಿದ್ರು ಅವ್ರು ತಿಳಿಸ್ಕೊಟ್ರು.
ಯಾರವ್ರ ಹೆಸರು? ರಾಜು ಅಲ್ವಾ?
ರಾಜು ಅಂತ ಅವರು ತಮಿಳ್ನಾಡವರು, ಮೂಲತಃ ತಮಿಳ್ನಾಡವರು.
ಹಾಂ ಹಾಂ.
ಅವ್ರ ಹತ್ರ ಕಲ್ತ್ಕೊಂಡು ಬಂದಮೇಲೆ ನಾನು ಜೀವಾಮೃತ ಏನಂತ ನಾನು ನೋಡಿದಾಗ, ಗೂಗಲ್ ಮಾಡಿದಾಗ ತುಂಬ ಕಡೆ ತುಂಬ ವಿಷಯ ಸಿಕ್ತು ನನಗೆ. ಅಲ್ಲಿಂದ ನಾನು ಕಲಿತೆ ಜೀವಾಮೃತ ಅಂದರೆ ಏನು ಅಂತ ನಾನು ಅಲ್ಲಿಂದ ಕಲಿತೆ.
ಹ್ಞೂ ಹ್ಞೂ.
ಹ್ಞೂ.
ಜೀವಾಮೃತ ಕೊಡೋದು ತುಂಬ ಬೆಸ್ಟು ಅಂತ ನಿಮ್ಮ ತೋಟ ನೋಡಿದ್ರೆ ಅನ್ಬೋದು.
ಹೌದು ಸರ್, ನಾ ಗೋಕೃಪಾಮೃತಕ್ಕಿಂತನೂ ಜೀವಾಮೃತ ತುಂಬ ಉತ್ತಮ.
ಈ ಜೀವಾಮೃತ ಕೊಡೋದಕ್ಕೋಸ್ಕರನೇ ನೀವು ಹಸುಗಳು ತಂದು ಸಾಕಿದ್ದೀರಾ.
ಹಸುಗಳು ತಂದು ಸಾಕ್ಕೊಂಡಿದ್ದೀನಿ. ಹೌದೌದು. ಅದರಲ್ಲೂ ಮಲೆನಾಡು ಗಿಡ್ಡದಲ್ಲಿ ಜೀವಾಣುಗಳ ಸಂಖ್ಯೆ, ಅದು ಗಂಜಲದಲ್ಲಿ ಸಗಣಿನಲ್ಲಿ ಜೀವಾಣುಗಳ ಸಂಖ್ಯೆ ಯಥೇಚ್ಛವಾಗಿರುತ್ತೆ ಅಂತ ತುಂಬ ಸ್ಟಡಿಗಳಲ್ಲೂ ಕೇಳ್ಪಟ್ಟೆ ನಾನು.
ಹಾಂ ಹಾಂ. ಓಕೆ.
ಆ ಕಾರಣಕ್ಕೆ ನಾನು ದುಡ್ಡು ಕೊಟ್ಟು ತಂದಿಲ್ಲ ಈ ಹಸುಗಳನ್ನ.
ಮತ್ತೆ ಫ್ರೀಯಾಗಿ ಕೊಟ್ರ?
ಇಲ್ಲೇ ಮಾಲೂರಲ್ಲಿ ಗೋಶಾಲೆ ಇದೆ.
ಹಾಂ
ಅವ್ರಿಗೆ ಹೋಗ್ಬಿಟ್ಟು ನನ್ನ ವೃತ್ತಿ ಇದು, ನನ್ನ ಮೂಲ ವೃತ್ತಿ ಇದು, ನಾನು ಕೃಷಿಗೆ ಪರಿವರ್ತನೆ ಆಗಬೇಕು ಅನ್ಕೊತಾ ಇದ್ದೀನಿ ಅಂತಂದಾಗ ಅವರು ನನ್ನಲ್ಲಿ ಕಂಡ್ರು, ಅವರು ಕೃಷಿ ಮಾಡೋಕ್ಕೆ ಬಂದಿದ್ದಾನೆ ಅವನು, ಬೇರೆ ಉದ್ದೇಶಕ್ಕೆ ಬಂದಿಲ್ಲ ಅಂತ ಅವ್ರಿಗೆ ಗೊತ್ತಾಯಿತು.
ಹಾಂ. ಓಕೆ. ಹ್ಞೂ. ಓಕೆ
ಹಾಗಾಗಿ ಅವರು ನನಗೆ ದತ್ತಾಗಿ ಕೊಟ್ಟಿದ್ದಾರೆ ಅಲ್ಲ, ಅದು ನಾನು ಕೊಂಡಿದ್ದಲ್ಲ ಇದನ್ನು.
ಓಕೆ. ದತ್ತು ತಗೊಬಂದಿರೋದು.
ದತ್ತಕ್ಕೆ ತಗೊಂಬಂದಿರೋದು.
ಹಾಂ ಹಾಂ. ಅಂದರೆ ನೀವು ತಿರ್ಗಾ ಹೋಗಿ ವಾಪಸ್ ಬಿಡ್ಬೇಕು ಅವ್ರ ಹತ್ರ, ಇಲ್ಲ ತಾನೆ?
ವಾಪಸ್ ಬಿಡೋಂಥ ಅವಶ್ಯಕತೆ ಏನಿಲ್ಲ, ವಾಪಸ್ ಬಿಡಬೇಕು ಅಂತ ಅವ್ರೇನು ಹೇಳಿಲ್ಲ.
ಹಾಂ ಹಾಂ ಹಾಂ.
ಅವ್ರು ಹೇಳಿದ್ದು ಏನಂದರೆ, ನನಗೆ ಯಾವುದೇ ಕಾರಣಕ್ಕೂ ಗೋನ ನೀನು ಮನೆಯಲ್ಲಿ ಸಾಕಿದಾಗೆ ನಿನ್ನ ಆಯುಷ್ ವೃದ್ಧಿ ಆಗುತ್ತೆ, ನಿನ್ನ ಆಯುಷ್ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ದೊಡ್ಡವರವರು ಅವ್ರು ಹೇಳಿ ಕಳಿಸಿದ್ರು ನನಗೆ.
ಹ್ಞೂ ಹ್ಞೂ.
ಹಾಗಾಗಿ ಇದನ್ನು ವಾಪಸ್ ನಾನು ಬಿಡಬೇಕು ಅಂತ ತಂದಿಲ್ಲ ನಾನು, ಇದು ನನ್ನಲ್ಲೇ ಇರಬೇಕು ಅಂತ ತಂದೆ.
ಓಕೆ. ಇವನು ಸಖತ್ತಾಗಿದ್ದಾನೆ.
ರುದ್ರ, ಅವನ ಹೆಸರು ರುದ್ರ. ಏ ರುದ್ರ, ರುದ್ರ.
ರುದ್ರ ರುದ್ರ.
ತುಂಬ ಸಾಧು, ತುಂಬ ಸಾಧು.
ರುದ್ರ ನೋಡೋದಕ್ಕೆ ಭಯಂಕರ ಅಲ್ಲ, ಮಲ್ನಾಡು ಗಿಡ್ಡ ಸ್ಟಡ್ ಬುಲ್ ಹೆಂಗವನೆ ನೋಡಿ, ಮಸ್ತಾಗವನೆ.
ನೋಡೋದಕ್ಕಷ್ಟೇ ಭಯಂಕರವಾಗಿದ್ದಾನೆ. ಹಾಂ, ಹೋರಿ ಅಲ್ವಾ? ಅವರು ಕಳಿಸ್ಬೇಕಾದ್ರೂ ಹಂಗೆ ಅಂದರು. ನಾನು ಬೇಡ ಬೇಡ, ನಂಗೆ ಹಸು ಸಾಕು, ಹೋರಿ ಬೇಡ ಅಂದೆ.
ಹಾ ಹಾ ಹಾ
ಅದು ಹಂಗಲ್ಲಪ್ಪ, ಸಂಸಾರ ಅದು, ನೀನು ಹೆಂಗೆ ಸಂಸಾರ ಇದೆಯೋ ಅದು ಸಂಸಾರ, ಸಂಸಾರ ಅದು ಹಂಗೆ ಇರಬೇಕು, ಸಂಸಾರ ನಡೆಸ್ಬೇಕು, ಅದೊಂದು ಕುಟುಂಬ ಅಂತಂದರು.
ಪಾಯಿಂಟ್. ಹಾ
ಆವಾಗ ನಾನು ಸ್ವಲ್ಪ ರಿಯಲೈಸ್ ಆದೆ, ಅವ್ರು ನಿಜಾನೇ, ಎಲ್ಲ ನಮ್ಮ ಆಸೆಗಳಿಗೋಸ್ಕರ ನಾವು ಪ್ರತಿಯೊಂದನ್ನು ನಮ್ಮ ಬಳಕೆಗಂತಲೇ ನಾವು ಮಾಡ್ಕೊಂಬಿಟ್ಟಿದ್ದೀರಿ.
ಹಾ ಹಾ ಹಾ
ಅದು ಒಂದು ಪ್ರಾಣಿನೇ, ಅದಕ್ಕೊಂದು ಜೀವನ ಸಂಸಾರ ಅನ್ನೋದು ಇರುತ್ತೆ ಅಂತ ಹೇಳ್ಬಿಟ್ಟು ಅವರಿಂದ ನಾನು ಬುದ್ಧಿ ಕಲಿತೆ.
ಯಾಕಮ್ಮ ಈ ರುದ್ರ ಮಾತ್ರ ಸಖತ್ತಾಗಿದ್ದಾನೆ ನೋಡಿ, ಎಷ್ಟು ಸಖತ್ತಾಗಿದ್ದಾನೆ, ಒಳ್ಳೆ ಬಿಲ್ಡ್ ಬಾಡಿ ಬಿಲ್ಡರ್ ತರ ಕಾಣ್ತಾನೆ.
ಹಾಂ, ತುಂಬ ಚೆನ್ನಾಗಿದ್ದಾನೆ. ಹ್ಞೂ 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 ಹಾಂ, ತುಂಬ ಬಲಿಷ್ಠವಾಗಿದ್ದಾನೆ ಅವನು. ಅಷ್ಟು ಬಲಿಷ್ಠವಾಗಿದ್ರೂ ಪಾಪ ಅವನು ಯಾವತ್ತೂ ಅವನ ಶಕ್ತಿ ನಾವು ಪ್ರದರ್ಶನ ಮಾಡಲ್ಲ.
ಬೆಣ್ಣೆ ಅಂತ ಮನಸ್ಸು.
ಹಾಂ, ಪುಣ್ಯ ಅಂತ ಮನಸ್ಸು.
ಚಿನ್ನಮ್ಮ.
ಹ್ಞೂ, ಹೊಸಬ್ರು ಬಂದಾಗ ನೋಡಿ ಅದನ್ನು ಅವ್ನು ಕ್ಲೈಮ್ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಆಲ್ಫಾನೆಸ್ ಅಂತಾರೆ ಅದನ್ನು. ಹಸು ಬಂದು ಕಾಲು ಹಿಂಗೆ ಗುಜ್ಜೋದನ್ನು ಆಲ್ಫಾನೆಸ್ ಅಂತಾರೆ.
ಹ್ಮ್
ಅದು
ಸಖತ್ತಾಗವನೆ ಇವನು ಸಖತ್.
ಸ್ವಲ್ಪ ಬೇವಿನೆಣ್ಣೆ ಹೊಂಗೆ ಎಣ್ಣೆ ಸ್ಪ್ರೇ ಮಾಡಿದ್ದೀರ, ಹುಳುಗಳ ಇದು ಸೊಳ್ಳೆಗಳ ಕಾಟ ಜಾಸ್ತಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇವಿನೆಣ್ಣೆ ಹೊಂಗೆ ಎಣ್ಣೆ ಸ್ವಲ್ಪ ಲೈಟಾಗಿ ಸ್ಪ್ರೇ ಮಾಡಿರ್ತೀವಿ.
ಹಾಂ ಹಾಂ ಏಜ್ ಆಗಿದೆ ಅಲ್ವಾ ಇವನಿಗೆ?
ಇಲ್ಲ, ಏಜ್ ಆಗಿಲ್ಲ ಇದು, ನನಗೆ ಗೊತ್ತಿಲ್ಲ ಏಜ್ ಏನದು ಪರ್ಟಿಕ್ಯುಲರ್ ಆಗಿ.
ಏಜ್ ಆಗಿದೆ.
ಅವ್ರು ನಾನೇನು ಕೇಳೋಕೆ ಹೋಗಿಲ್ಲ. ಅದು 1.5 ವರ್ಷ ಕರೋದು, ಇವನಿಗೊಂದು 5-6 ವರ್ಷ ಆಗಿರ್ಬೋದು.
ಹಾಂ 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 ಆಗಿರ್ಬೋದು.
ಇವಕ್ಕೂ ಅದು ಸ್ವಲ್ಪ ಏಜ್ ಆಗಿದೆ, ಅದು 10+ ಆಗಿದೆ. ಇದಕ್ಕೊಂದು 6 ಇಯರ್ಸ್ ಇರ್ಬೋದು.
ಇದಕ್ಕೂ ಒಂದು ಸಿಕ್ಸ್ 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 ಇರ್ಬೋದಲ್ಲ, 6 7.
ಹ್ಞೂ, ನಾನು ತುಂಬ ಭಯಪಟ್ಟೆ ಅವ್ರು ಕಳಿಸೋವಾಗ.
ಹ್ಞೂ
ಅವ್ರು ಹೇಳಿ ಕಳಿಸು, ತುಂಬ ಸಾಧು ಸ್ವಭಾವನು, ಏನು ಮಾಡಲ್ಲ ಇವನು ಅಂತ ಹೇಳಿ ಕಳಿಸು.
ಹಾಂ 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 ಏನಪ್ಪ ಇವ್ರು ನಮಗೆ ಸುಮ್ಮನೆ ಬೇಡ ಅಂದ್ರು ಕೊಡ್ತವ್ರೆ ಅಂದ್ರೆ ಇವನಲ್ಲಿ ಏನೋ ಇರ್ಬೋದಲ್ಲ ಇವನಲ್ಲಿ, ಇವ್ನು ನೋಡಕ್ ಒಳ್ಳೆ ಹಂಗೆ ಕಾಣ್ತಾನಲ್ಲ, ಆದ್ರೆ ಇಲ್ಲೇ ಕರ್ಕೊ, ಅದಕ್ಕೇನೆ ಮುಖ ನೋಡಿ ಮಣೆ ಹಾಕ್ಬಾರ್ದು, ಮನ್ಸಿಗೆ ಹೆಂಗಿರುತ್ತವೋ ಗೊತ್ತಿಲ್ಲ.
ಹಾಂ, ಭಯ ಬಿದ್ದೆ ನಾನು. ಹೌದು, ತುಂಬ ಭಯ ಬಿದ್ದೆ ನಾನು. ಹಾಂ, ಹೌದು ಹೌದು ಹೌದು, ತಲೆ ಬಗ್ಸ್ಬಿಡ್ತಾನೆ, ತಲೆ ಎತ್ತಲ್ಲ.
ನೋಡಿ ಎಲ್ಲರೂ ನೋಡೋದು ತಲೆ ಬಗ್ಸ್ಬಿಡ್ತಾನೆ.
ಹ್ಞೂ ಹ್ಞೂ, ತಲೆ ಬಗ್ಸ್ಬಿಡ್ತಾನೆ.
ಎದಳು ರುದ್ರ, ನಿನ್ನ ಹೆಸ್ರಿಗೆ ಹೆಂಗಿರ್ಬೇಕು ನೀನು ಎದಳು.
ಹ್ಞೂ, ಅದು ಸ್ವಲ್ಪ ತುಂಟಾಟ ಜಾಸ್ತಿ ಅದು.
ಹಾಂ ಹಾಂ ಹಾಂ
ಹ್ಞೂ, ಇವನು ನೋಡಿ ಆ ಥರ ಬರ್ತಾನೆ, ನೀವ್ಬೇಕಂತ ಅವನಿಗೆ.
ಹೌದು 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 ಹೌದು.
ಹಾಂ
ಗಂಡ್ಲ ಹೆಂಗೆ ಹೋಗುತ್ತೆ ನೋಡೋದೇ ಇಲ್ಲ, ಗಂಡ್ಲ ಹೆಂಗೆ ಹೋಗುತ್ತೆ?
ಹಾಂ, ನೋಡೋಣ ನೋಡಿ ಸರ್. ಹಾಂ, ಅಲ್ಲಿ ತೊಗೊಂಬಂದು ಇಲ್ಲಿ ಒಂದು ವಾಲ್ ಸೆಟ್ ಮಾಡಿದ್ದೀನಿ.
ಓಕೆ.
ಈ ವಾಲ್ ಬಂದು ಗಂಜಲ ಹೋಗುತ್ತೆ.
ಹ್ಞೂ
ಕೊಟ್ಟಿಗೆ ಏನಾದ್ರು ತೊಳ್ಕೊಬೇಕಾದ್ರೆ ಈ ವಾಲ್ ಕ್ಲೋಸ್ ಮಾಡಿಬಿಟ್ಟು ಈ ವಾಲ್ ಓಪನ್ ಆಗಿದ್ರೆ ಕೊಟ್ಟಿಗೆ ತೊಳೆದಿರೋದೆಲ್ಲ ಈ ಕಡೆ ಟ್ರೆಂಚ್ಗೆ ಹೋಗ್ಬಿಡುತ್ತೆ.
ಹ್ಞೂ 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 ಟ್ರೆಂಚ್ ಇಲ್ಲೊಂದು.
ಹ್ಞೂ, ಇದು ಮತ್ತೆ ಹಿಂಗೆ ಕಂಟಿನ್ಯೂಷನ್ ಆಗಿ ಪೈಪ್ಲೈನ್ ಹಾಕ್ಕೊಂಡಿದ್ದೀರಿ.
ಹ್ಞೂ
ಮುಂದೆ ಇಲ್ಲಿ ಒಂದು ಸಂಪ್ ಮಾಡ್ಕೊಂಡಿದ್ದೀನಿ, 3 ಅಡಿಗೆ 3 ಅಡಿ ಒಂದು ಸಂಪ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಇಲ್ಲಿ ಬಂದು ಗಂಜಲ ಕಲೆಕ್ಟ್ ಆಗುತ್ತೆ. ಈ ಕಡೆ
ಹ್ಞೂ ಹ್ಞೂ ಓಕೆ.
ಇಲ್ಲಿ ಗಂಜಲ ಕಲೆಕ್ಟ್ ಆಗುತ್ತೆ ನೋಡಿ, ಅಲ್ಲಿ ಪೈಪ್ ಇದೆ, ಅಲ್ಲಿ ಬಂದು ಕಲೆಕ್ಟ್ ಆಗುತ್ತೆ.
ಹ್ಞೂ
ಈ ಕಡೆ ಬನ್ನಿ, ಕಾಣಿಸುತ್ತೆ, ಹುಷಾರು.
ಈ ಗಂಡ್ಲನೆಲ್ಲ ಜೀವಾಮೃತ.
ಹಾಂ,
ಹ್ಞೂ ಹ್ಞೂ ಓಕೆ.
ಇಲ್ಲಿ ಕಲೆಕ್ಟ್ ಆಗುತ್ತೆ. ಇಲ್ಲೊಂದು ಸಣ್ಣ ಮೋಟ್ರ್ ಇಟ್ಟಿದ್ದೀನಿ, ಆ ಜೀವಾಮೃತದಲ್ಲಿ ಇಟ್ಟಿದ್ದೀರಲ್ಲ ಅದೇ ರೀತಿ ಒಂದು ಸಣ್ಣ ಮೋಟ್ರ್ ಇಟ್ಟಿದ್ದೀನಿ.
ಹ್ಞೂ 1 HPದಾ?
ಹ್ಞೂ, ಇಲ್ಲ <laughs> 55 ವಾಟ್ಸ್ ಚಿಕ್ಕದು.
ಅರ್ಧ 55 ವಾಟ್ಸ್.
ಅದೇನಾಗುತ್ತೆ, ಇಲ್ಲಿಂದ ತೊಗೊಂಬಂದು ಆ ಲೈನ್ ತೊಗೊಂಬಂದು ಇಲ್ಲಿ ಬಿಟ್ಟಿದ್ದೀನಿ.
ಹಾಂ,
ಅಲ್ಲಿ ಸ್ವಿಚ್ ಇದೆ, ಅಲ್ಲಿ ಸ್ವಿಚ್ ಹಾಕಿದ್ರೆ ಇಲ್ಲಿ ಗಂಜಲ ಬರುತ್ತೆ.
ಆನ್ ಮಾಡಿದ್ರೆ
ಸ್ವಿಚ್ ಆನ್ ಮಾಡಿದ್ರೆ ಸ್ಕ್ರೂ ಡ್ರೈವರ್ ಎತ್ಕೊಂಬಂತ.
ಗಂಡ್ಲ ಅಲ್ಲಿ ಬರುತ್ತಾ?
ಅವ್ರು ನಮ್ಮ ಮನೆಯವರು, ಮಮತಾ ಅಂತ ಅವ್ರ ಹೆಸರು.
ಹಾಂ ಹಾಂ, ಓಕೆ.
ಅವ್ರು ಪರಿಚಯ ಮಾಡ್ಕೊಡೋಕ್ಕಾಗಿಲ್ಲ, ನೆಂಟರು ಬಂದಿದ್ದರು, ಹಾಗಾಗಿ ಅವ್ರು ಅದರಲ್ಲಿ ಬ್ಯುಸಿ, ನೆಂಟರನ್ನ ಸಂಭಾಳಿಸೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು.
ಹಾಂ ಹಾಂ ಹಾಂ. ಇದೇನಿದು ಕವರು ಪ್ಯಾಕೆಟ್?
ಹ್ಞೂ
ಕವರ್ ನೀರಿದೆಯಲ್ಲ?
ಫ್ಯಾನಾ
ಅಲ್ಲ ಅಲ್ಲ ಅಲ್ಲ, ನೀರಿದೆಯಲ್ಲ ಅದು ಪ್ಯಾಕೆಟು.
ಅದ ನಾನೆಲ್ಲ ಯೂಟ್ಯೂಬಲ್ಲಿ ನೋಡಿ ಸೊಳ್ಳೆಗಳು ಕಡಿಮೆ ಆಗುತ್ತೆ ಅಂತ ಹೇಳಿದ್ರು, ಅದನ್ನು ಕಟ್ಟಿದ ಏನು ಪ್ರಯೋಜನ ಆಗಲಿಲ್ಲ ಅದು.
ಹಾಂ ಹಾಂ.
ಹಾಂ ಹಾಂ, ಯೂಟ್ಯೂಬ್ ನೋಡೋದೆಲ್ಲ ಸತ್ಯ ಆಗಲ್ಲ.
ಯೂಟ್ಯೂಬಲ್ಲಿ ನೋಡೋದೆಲ್ಲ ಸತ್ಯ ಆಗಲ್ಲ, ಅಲ್ಲಿ ತೋರ್ಸೋದೇ ಎಲ್ಲ ಸತ್ಯನೂ ಅಲ್ಲ, ಕೆಲವೊಂದು ಸತ್ಯ ಇರುತ್ತೆ.
ಹಾಂ ಹಾಂ, ಇಲ್ಲ, ಅದು ಪಾಪ ಹಸುಗಳು ಸೊಳ್ಳೆಗಳಿಗೆ ತುಂಬಾ ಅವಸ್ಥೆ ಪಡ್ತಾಯಿದ್ವು. ಅದು ನೋಡ್ಬಿಟ್ಟು ಹುಡ್ಕಕ್ಕೆ ಶುರು ಮಾಡಿದೆ.
ಹಾಂ ಹಾಂ ಹಾಂ
ಏನಾದರೂ ಅದು ಕೆಮಿಕಲ್ ತುಂಬ ನನಗೆ ಹೇಳಿದ್ರು, ಇದನ್ನ ತಂದು ಹೊಡೀರಿ, ಅದೇನೋ ಬೂಟೆಕ್ಸ್ ಅಂತೆ, JHFಗೆ ಜೆರ್ಸಿಗೆಲ್ಲ ಹೊಡಿಯೋಕ್ಕೆ ಶುರು ಮಾಡಿದರು ಅವರೆಲ್ಲ.
ಹಾಂ ಹಾಂ ಹಾಂ
ಅದು ಹೇಳಿದ್ರು ಬೂಟೆಕ್ಸ್ ಅಂತ. ನನಗೆ ಯಾಕೋ ಕೆಮಿಕಲ್ ಬಳಕೆ ಇಷ್ಟ ಆಗಲಿಲ್ಲ ನನಗೆ.
ಹಾಂ.
ಆಮೇಲೆ ಬರ್ತಾ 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 ನಾನೇ ಕಂಡ್ಕೊಂಡೆ, ಏನಿಲ್ಲ ಬೇವಿನ ಎಣ್ಣೆ ಹೊಂಗೆ ಎಣ್ಣೆ ಸ್ವಲ್ಪ ಸ್ಪ್ರೇ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ತಕ್ಕ ಮಟ್ಟಿಗೆ ಕಡಿಮೆ ಆಗುತ್ತೆ ಅಂತ.
ಇದೆಲ್ಲ ಕಟ್ಟಕ್ಕೆ ಎಷ್ಟಾಯ್ತು ನಿಮಗೆ ಮನೆ ಕೊಟ್ಟಿಗೆ?
ಎಲ್ಲ ಕಟ್ಟೋದಕ್ಕೆ ಒಂದು 5 ಲಕ್ಷ ಆಯ್ತು ಸರ್. ಅದು 5 ಲಕ್ಷ ಶೆಡ್ಡಿಗೆ ನಮ್ಗೆ 1.5 ಲಕ್ಷ.
5 ಲಕ್ಷ ಆಗಿದೆ.
ಯಾಕೆ ಇದು
ಗೊತ್ತಿಲ್ಲ.
ಸರಿಯಾಗಿ ಕೂತಿಲ್ಲ ಇದು. ಹ್ಞೂ ಅಲ್ಲಿ ಬರುತ್ತೆ, ಅಲ್ಲಿ ಹಿಡ್ಕೊಂಡು ಹಂಗೆ ಜೀವಾಮೃತ
ಹಾಂ ಹಾಂ,
ಯೂನಿಟ್ಗೆ ಬಳಕೆ ಮಾಡ್ಕೊಳೋದಕ್ಕೆ ತುಂಬ ಈಸಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ವ್ಯವಸ್ಥೆ ಮಾಡ್ಕೊಂಡೆ ನಾನು.
ಓಕೆ.
ಇಲ್ಲಾಂದರೆ ಗಂಜಲ ಹಿಡ್ಕೊಂಡು ಕೂತ್ಕೊಳಕ್ಕೆ ಆಗಲ್ಲ, ಕಲೆಕ್ಷನ್ ಸ್ವಲ್ಪ
ಆ ಮೋಟ್ರು ಎಷ್ಟಾಯಿತು ಪ್ರೈಸ್ ಅದು?
ಪ್ರೈಸ್ ಅದೊಂದು 1,000 ರೂಪಾಯಿ, 1,000 ರೂಪಾಯಿ ಒಳಗಡೆ ಅದು 1,000 ರೂಪಾಯಿ, 55 ವಾಟ್ಸು.
1000 ರೂಪಾಯಿ ಮೋಟ್ರು. ಓಕೆ. ಹಾಂ ಹಾಂ ಹಾಂ.
ಹ್ಞೂ ಅಂದರೆ ಮ್ಯಾನ್ ಪವರ್ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ. ಯಾರೂ ಇಲ್ಲದೇ ಇದ್ದಾಗ ನಾನೇ ಹ್ಯಾಂಡಲ್ ಮಾಡ್ಕೊಬೇಕೆಲ್ಲ ಅನ್ನೋ ಐಡಿಯಾಲಜಿ ಇಟ್ಕೊಂಡು ಮಾಡ್ಕೊಂಡಿದ್ದೀನಿ.
ಹೌದು ಸರ್, ಹೌದು. ಈಗ ಇಲ್ಲಿ ಡಂಪ್ ಮಾಡ್ತೀರಾ ನಿಮ್ಮ ಬೋರ್ ನೀರೆಲ್ಲ?
ಹಾಂ, ಕೃಷಿ ಹೊಂಡ ಸರ್ ಇದು.
ಓಕೆ. ಇಲ್ಲಿಗೆ ಡಂಪ್ ಮಾಡ್ತೀರಾ ನಿಮ್ಮ ಬೋರ್ ನೀರು?
ಹಾಂ, ಬೋರ್ ನೋಡಿ, ಬೋರ್ ಇಲ್ಲೇ ಇದೆ.
ಹಾಂ ಹಾಂ
ಅಲ್ಲಿಂದ ಇಲ್ಲೇ ಡಂಪ್ ಮಾಡಿಕೊಂಡು 2 ಎಕರೆಗೆ ಅಷ್ಟು ಮಾತ್ರನೇ ಕೃಷಿ ಹೊಂಡ ತೆಗ್ಸಿದ್ದೀನಿ. 25 ಅಡಿಗೆ 25 ಅಡಿ ಇದೆ, ಡೆಪ್ತ್ ಒಂದು 12 ಅಡಿ ಇದೆ, ಆಳ ಒಂದು 12 ಅಡಿ ಇದೆ.
ಹಾಂ. ಓಕೆ.
ಎಲ್ಲ ಒಂದು 1,20,000 ಲೀಟ್ರ್ ಸಿಗ್ಬೋದು ಇದು.
ಹಾಂ
2 ಎಕರೆಗೆ ನಂಗೆ ಸಾಕು. ಒಂದು ವಾರಕ್ಕೊಂದ್ಸರಿ ನೀರು ಬಿಟ್ಕೊತೀನಿ.
ಹಾಂ ಹಾಂ ಹಾಂ. ಓಕೆ. ಯಾಕೆ ಡೈರೆಕ್ಟಾಗಿ ನೀರು ಕೊಡಲ್ಲ ನೀವು
ಡೈರೆಕ್ಟಾಗಿ ನೀರು ಕೊಡೋಕ್ಕಾಗಲ್ಲ, ಪ್ರೆಷರ್.
ಬೋರಿಂದ?
ಇಲ್ಲಿ ಏನಂದರೆ ತಮಿಳ್ನಾಡಲ್ಲಿ 365 ದಿವಸಗಳ ದಿನಗಳ ಕಾಲನೂ ಕರೆಂಟ್ ಇರುತ್ತೆ.
ಹ್ಞೂ.
ನಮ್ಮ ಕರ್ನಾಟಕದಲ್ಲಾದರೆ ಶಿಫ್ಟ್ ಲೆಕ್ಕದಲ್ಲಿ ಕೊಡ್ತಾರೆ, ಇಲ್ಲಿ 365 ದಿವಸನೂ ಕರೆಂಟ್ ಇರುತ್ತೆ.
ಹಾಂ ಹಾಂ ಹಾಂ.
ಹಾಗಾಗಿ ನಾವು ಯಾವಾಗ ಬೇಕಾದರೂ ಡಂಪ್ ಮಾಡ್ಕೊಬೋದು, ಯಾವಾಗ ಬೇಕಾದರೂ ಕೊಟ್ಕೊಬೋದು, ಏನು ತೊಂದರೆ ಇಲ್ಲ.
ಹ್ಞೂ. ಹಂಗಾಗಿ ಪ್ಲಸ್ಸು ಡಂಪ್ ಮಾಡಿ.
ಹಾಂ ಹ್ಞೂ
ಸುಣ್ಣ ಸುಣ್ಣ ಹಾಕ್ತೀವಲ್ಲ, ಅದೊಂದು ಪಾಚಿ ಕಂಟ್ರೋಲ್.
ಹಾಂ.
ಪಾಚಿಗೆ ಸುಣ್ಣ ಹಾಕ್ತೀರಿ. ಪಾಚಿ ಯಾವಾಗ ಜಾಸ್ತಿ ಆಗ್ಬಿಟ್ಟು ಇಲ್ಲೆಲ್ಲ ಫಿಲ್ಟ್ರೆಲ್ಲ ಇದಾಗ್ಬಿಟ್ಟಿತ್ತು. ಅದಕ್ಕೆ ಸುಣ್ಣ ಒಂದು 4 ತಿಂಗ್ಳಿಗೆ ಒಂದ್ಸರಿ ಸುಣ್ಣ ಹಾಕ್ತೀರಿ. ಸುಣ್ಣ ಅಂದರೆ ಕಲ್ಲು ಸುಣ್ಣ ಹಾಕ್ತೀರಿ.
ಹ್ಞೂ.
ಕಲ್ಲು ಸುಣ್ಣ ಹಾಕಿದ್ರೆ ಪಾಚಿ ಸ್ವಲ್ಪ ಕಂಟ್ರೋಲ್ ಬಂದ್ಬಿಡುತ್ತೆ.
ಓಕೆ.
ಈ ರೀತಿ ಬೋರ್ ನೀರು ಕೊಡೋದ್ಕಿಂತ ಡೈರೆಕ್ಟಾಗಿ ಬೋರ್ ನೀರನ್ನ ಈ ರೀತಿ ಡಂಪ್ ಮಾಡಿ ಇದನ್ನ ಒಂದು ಸ್ವಲ್ಪ ಕೊಳಸಿ ಪಾಚಿ ಗೀಚಿ ಎಲ್ಲ ಕಟ್ಟುತ್ತಲ್ಲ, ಆ ಪಾಚಿಯಲ್ಲಿ ನಮಗೆ ಬೇಕಾಗಿರೋ ಬ್ಯಾಕ್ಟೀರಿಯಾಸ್ಗಳಿರ್ತವೆ, ಅದೆಲ್ಲ ಭೂಮಿಗೆ ಹೋಗುತ್ತೆ ಈ ನೀರಿನ ಮುಖಾಂತರ.
ಹಾಂ ಹಾಂ ಹೌದೌದು ಹೌದೌದು ಹೌದು ಹೌದೌದು ಹೌದು ಹೌದೌದು.
ಬೋರ್ ನೀರಲ್ಲಿ ಏನೂ ಇರಲ್ಲ, ಬೋರ್ ನೀರು ಸುಮ್ಮನೆ ಅದೊಂದು.
ಇಲ್ಲ, ಇದು ಕೃಷಿ ಬೆಳೆ, ಇದು ಕೆಮಿಕಲ್ ಫಾರ್ಮಿಂಗ್ ಮಾಡೋರದೇ ನೀರಿನಲ್ಲಿ ವ್ಯತ್ಯಾಸ ಇದೆ ನೋಡಿ. ನಾವು ಬಂದಾಗ 1.5 ವರ್ಷದಿಂದ ಬಂದಾಗ ಇದರಲ್ಲಿ ಫ್ಲೂರಿನ್ ಕಂಟೆಂಟ್ ಜಾಸ್ತಿ ಇತ್ತು.
ಹಾಂ ಹಾಂ ಓಕೆ.
ಈಗ ನಾವು ಟೆಸ್ಟ್ ಮಾಡಿಸಿದಾಗ ಫ್ಲೂರಿನ್ ಕಂಟೆಂಟ್ ಚೆನ್ನಾಗಿ ಕಡಿಮೆ ಆಗಿ ಮಿನರಲ್ಸ್ ಜಾಸ್ತಿ ಆಗಿದೆ.
ಓಕೆ.
ಹ್ಞೂ,
ಅದೇ ಈ ರೀತಿ ಕೊಟ್ಟರೆ ತುಂಬ ಒಳ್ಳೆಯದು.
ಒಳ್ಳೆಯದು.
ಪ್ಲಸ್ ನೀವು ಕೊಡ್ತಿರೋದು ಯಾವುದೋ ಕಾರಣಕ್ಕಿರ್ಬೋದು, ಆದರೆ ನಿಮಗೆ ಅದರಿಂದ ಇಂಡೈರೆಕ್ಟಾಗಿ ಉಪಯೋಗ ಆಗ್ತದೆ.
ಹೌದು ಹೌದು ಹೌದು,
ಅಲ್ಲ, ಪಾಚಿ ಇದ್ದಷ್ಟು ಒಳ್ಳೇದೇನೆ ನಿಮಗೆ.
ಅದು ಒಳ್ಳೇದೇ. ತುಂಬ ಜಾಸ್ತಿ ಆದರೆ ಏನಾಗುತ್ತೆ ಅಂದರೆ ಫಿಲ್ಟ್ರು ಕಟ್ಕೊಂಬಿಡುತ್ತೆ ನೋಡಿ.
ಹೌದೌದು.
ಅದಕ್ಕೆ ನೋಡ್ಬೋದು ನಾವು ಸಂಪು ಅಲ್ಲೊಂದು ಟಬ್ ಇಟ್ಟು ಟಬ್ ಒಳಗಡೆ ಮೋಟ್ರ್ ಇಟ್ಟು ಅದು ಸುತ್ತು ಮೆಶ್ ಸುತ್ತಿದ್ದೀರಿ, ಕಾಣಿಸ್ತಾ ಇರ್ಬೋದು ನಿಮಗೆ.
ಹ್ಞೂ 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 ಓಕೆ.
ಹ್ಞೂ,
ಮತ್ತು ಇನ್ನೊಂದು ಇವು ಜಲಪುಷ್ಪಗಳಿರ್ತವೆ ಗೊತ್ತಾ?
ಹೌದೌದು
ಜಲಪುಷ್ಪಗಳು, ಒಂದಷ್ಟು ಮೀನು, ಕಪ್ಪೆ ಅವೆಲ್ಲ ಬಂದು ಇರೋ ಥರ ಕಪ್ಪೆಗಳಿದ್ದಾವೆ.
ಹೌದಾ. ಹ್ಞೂ ಹ್ಞೂ, ಆಲ್ರೆಡಿ ಇದ್ದಾವೆ. ಆಲ್ರೆಡಿ ಇದು ಕಪ್ಪೆ ತಾನು ಮೊಟ್ಟೆ ಮೀನು ಸರ ಮೊಟ್ಟೆಗಳಿಡುತ್ತೆ, ಮರಿಗಳು ಮಾಡುತ್ತೆ.
ಈ ಹೂಗಳಿರ್ತಾವಲ್ಲ, ಹೂಗಳನ್ನು ಬಿಡಿ, ಇನ್ನೂ ಒಂದಷ್ಟು ಕ್ಲೀನ್ ಆಗುತ್ತೆ ನೀರು, ಅಂದರೆ ನಮಗೆ ಯೋಗ್ಯ ಆಗುತ್ತೆ ಕೃಷಿಗೆ.
ಹಾಂ, ಹೌದೌದು ಹೌದು. ಹ್ಞೂ, ಹೌದೌದು ಹೌದು, ಕೃಷಿಗೆ. ಓಕೆ
ಓಕೆ ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಕೊನೆಯದಾಗಿ ಏನಂದರೆ ನನ್ನ ಬೈಕ್ ಏನಂದರೆ ಕೃಷಿ ಮಾಡೋದಕ್ಕೆ ವಿಷಮುಕ್ತ ಆಹಾರ ತಿನ್ನಬೇಕು.
ಹ್ಞೂ
ಮಕ್ಕಳಿಗೆ ವಿಷಾಹಾರನ ಉಣಿಸೋದು ಬಿಡಬೇಕು.
ಓಕೆ
ಎಲ್ಲರೂ ಆದಷ್ಟು ಜಲ್ದಿ ಸಾವಯವ ಕೃಷಿ, ಅಟ್ಲೀಸ್ಟ್ ಅವ್ರ ಬದುಕಿಗಾದರೂ ಒಂದು 10 ಗುಂಟೆ ಜಾಗದಲ್ಲೋ ಇಲ್ಲ 5 ಗುಂಟೆ ಜಾಗದಲ್ಲೋ ಕೃಷಿ ಮಾಡಿಕೊಂಡು ಅವರು ಅವರು ಅವ್ರ ಆಹಾರ ಅವರೇ ಬೆಳ್ಕೊಂಡು ತಿನ್ನೋದ್ರಲ್ಲಿ ತುಂಬ ಉತ್ತಮ ಅಂತ ನನ್ನ ಅನಿಸಿಕೆ. ಹಂಗಿಲ್ದಿದ್ದ ಪಕ್ಷದಲ್ಲಿ ಸಾವಯವ ಕೃಷಿಕರಿಂದ, ಎಲ್ಲ ಸಾವಯವ ಕೃಷಿಕರಿಂದ ಸಾವಯವ ಕೃಷಿಕರನ್ನ ಭೇಟಿಯಾಗಿ ಅವರಿಂದ ನಾವು ಅವರು ಬೆಳೆದಂಥ ಪದಾರ್ಥಗಳನ್ನ ನಾವು ತಿನ್ನೋದು ಅವ್ರಿಗೂ ಅನುಕೂಲ ಆಗುತ್ತೆ. ಆ ಮೂಲಕ ನೇರ ನೇರ ಮಾರುಕಟ್ಟೆ ಕ್ರಿಯೇಟ್ ಆಗುತ್ತೆ ಅವ್ರಿಗೆ ಅನ್ನೋದು ನನ್ನ ಅಭಿಪ್ರಾಯ sir.
okay sir, thank you.
ಧನ್ಯವಾದಗಳು, thank you.